ಹಾಯ್ ಫ್ರೆಂಡ್ಸ್, ನಾವಿವತ್ತು ರವೆದು ಇಡ್ಲಿ ಮಾಡ್ತಾಯಿದ್ವಿ. ರವೆ ಇಡ್ಲಿ ಮಾಡಲಿಕ್ಕೆ ನೋಡಿ, ನಾವು ಇದರಲ್ಲಿ ಎರಡು ಕಪ್ಪು ರವೆ ತಗೊಂಡಿದ್ವಿ. ಇದು ಉಪ್ಪಿಟ್ಟು ರವೆ, ಮೀಡಿಯಮ್ ಬರುತ್ತಲ್ಲ ಅದು. ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು, ಎಣ್ಣೆಯನ್ನು ಹಾಕಬಾರ್ದು. ನೋಡಿ, ಹೀಗೆ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿ ಆಡಿಸಿ ಸ್ವಲ್ಪ ಕೆಂಪು ಬಣ್ಣ ಬರುತ್ತಲ್ಲ, ಅಲ್ಲಿವರೆಗೆ ನಾವು ಉಪ್ಪಿಟ್ಟಿನ ಹದಕ್ಕೆ ಹುರಿಯೋಣ. ನೋಡಿ, ಈ ಹದಕ್ಕೆ ಹುರಿದು ತೆಗೆದಿಟ್ಟಿದ್ವಿ. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ನಾನು ಈಗ ಕಲಸೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾವು ರವೆ ಇಡ್ಲಿ ಮಾಡಲಿಕ್ಕೆ ಎಣ್ಣೆ ಒಗ್ಗರಣೆ ಕಾಯಿಸ್ತಾ ಇದ್ವಿ. ಇದಕ್ಕೆ ನಾವು ಎಣ್ಣೆ ಹಾಕಿದ್ವಿ. ನೋಡಿ, ನಾವು ಸನ್ಪ್ಯೂರ್ ಎಣ್ಣೆ ಉಪಯೋಗಿಸ್ತಾ ಇದ್ವಿ. ನೋಡಿ, ಈಗ ಸಾಸಿವೆ ಹಾಕ್ತಾ ಇದ್ವಿ. ನೋಡಿ, ಇದು ಚಟಪಟ ಅಂದಿದ್ದಕ್ಕೆ ನಾವು ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಕಡಲೆಬೇಳೆ ಹಾಕೋಣ. ನೀವು ಜಾಸ್ತಿ ಮಾಡೋರು ಜಾಸ್ತಿ ಹಾಕಿ. ನಾವಿಲ್ಲಿ ಅರ್ಧ ಕೆ ಜಿ ಮಾಡ್ತಾಯಿದ್ವಿ, ಅದಕ್ಕಾಗಿ ನಾನು ಒಂದೇ ಸ್ಪೂನ್ ಹಾಕ್ತಾಯಿದ್ನಿ. ನಿಮ್ಮ ಅಳತೆಗೆ ತಕ್ಕಂತೆ ಯೂಸ್ ಮಾಡಿ. ಚಟಪಟ ಅಂತಿದೆ ನೋಡಿ. ಒಂದು ಟೇಬಲ್ ಸ್ಪೂನು ಕಡಲೆಬೇಳೆ, ಅದೇ ರೀತಿ ಒಂದು ಟೇಬಲ್ ಸ್ಪೂನು ಉದ್ದಿನಬೇಳೆನೂ ಹಾಕ್ತಾಯಿದ್ವಿ. ಮತ್ತು ಅದೇ ರೀತಿ ಜೀರಿಗೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಅದೇ ರೀತಿ ಒಂದೇ ಒಂದು ಚಿಟಿಕಿ ಇಂಗು, ಮತ್ತು ಅದೇ ರೀತಿ ನೋಡಿ ಹಸಿಮೆಣ್ಸಿನ್ಕಾಯಿನ ಹೀಗೆ ಸ್ವಲ್ಪ ಒಗ್ಗರಣೆಲಿ ಫ್ರೈ ಮಾಡಬೇಕು, ಆಗ ಖಾರ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ. ಮತ್ತು ಅದೇ ರೀತಿ ಕರ್ಬೇವಿನ ಸೊಪ್ಪು ಮತ್ತು ಗೋಡಂಬಿನೂ ಸ್ವಲ್ಪ ಹಾಗೆ ಒಗ್ಗರಣೆಲಿ ಫ್ರೈ ಮಾಡಬೇಕು. ನೋಡಿ, ಇವೆಲ್ಲ ಸ್ವಲ್ಪ ಕೆಂಪು ಬಣ್ಣ ಆದಮೇಲೆ ನಾವು ಈ ಒಗ್ಗರಣೆ ಸ್ವಲ್ಪ ಆರಿಸ್ಬೇಕು. ಆರಿದಕ್ಕೆ ನಾವು ಇದು ಫ್ರೈ ಮಾಡಿ ಇಟ್ಟಿದ್ವಲ್ಲ ಆ ಇಡ್ಲಿ ರವೆ ಮತ್ತು ಉಪ್ಪಿಟ್ಟು ರವೆ ಮತ್ತು ಮೊಸರು ಹಾಕಿ ಕಲಿಸ್ಬೇಕು. ರುಚಿಗೆ ತಕ್ಕಂತೆ ಉಪ್ಪು ಯೂಸ್ ಮಾಡಿ. ನೋಡಿ, ಈ ಅಳತೆಗೆ ನಾವು ಒಗ್ಗರಣೆ ಕಾಯಿಸ್ಕೋಬೇಕು. ನೋಡಿ, ಈಗ ಒಗ್ಗರಣೆ ಕೆಂಪಾಗಿತ್ತಲ್ಲ, ಇದಕ್ಕೆ ಇದೇ ಒಗ್ಗರಣೆಗೆ ನಾವು ಫ್ರೈ ಮಾಡಿದ್ವಲ್ಲ ಈ ರವೆನ ಹೀಗೆ ಆಡಿಸ್ಬೇಕು. ಎಲ್ಲನೂ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಅದೇ ರೀತಿ ಉಪ್ಪನ್ನು ಸಹ ಮಿಕ್ಸ್ ಮಾಡ್ತಾಯಿದ್ವಿ. ಉಪ್ಪನ್ನ ನಿಮ್ಮ ರುಚಿಗೆ ತಕ್ಕಂತೆ ಯೂಸ್ ಮಾಡಿ. ಈಗ ಸ್ವಲ್ಪ ತಣ್ಣಗಾಗಿದ್ದಕ್ಕೆ ನಾವು ಮೊಸರು, ಇದು ಅರ್ಧ ಕೆ ಜಿಗೆ ಅರ್ಧ ಕೆ ನಾನು ಅರ್ಧ ಲೀಟ್ರ್ ಮೊಸರು ಹಾಕಿ ಕಲಿಸ್ತಾ ಇದ್ವಿ. ಮೊಸರಲ್ಲೇ ಕಲಿಸ್ಬೇಕು, ನೀರೇನು ಮಿಕ್ಸ್ ಮಾಡಬಾರ್ದು.
ನೋಡಿ, ಈ ಹದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ನೀವು ಕಲಸಿಟ್ಟಾಗ ಒಂದು ಅರ್ಧ ಗಂಟೆ ನೆಂದಿರ್ತದು, ಸ್ವಲ್ಪ ಏನಾದ್ರು ಗಟ್ಟಿ ಬಂತು ಅಂದರೆ ಇದಕ್ಕೆ ಸ್ವಲ್ಪ ಬೇಕಾದ್ರೆ ಎಲ್ಲ ಲೈಟಾಗಿ ನೀರು ಆ್ಯಡ್ ಮಾಡಿ, ಮತ್ತು ಅದೇ ರೀತಿ ಇದಕ್ಕೊಂದು ಸ್ವಲ್ಪ ಸೋಡಾ ಮಿಕ್ಸ್ ಮಾಡಿ ಹಾಕಿಬಿಟ್ಟು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಸೋಡಾ ಹಾಕೋದ್ರಿಂದ ಇಡ್ಲಿಗಳು ತುಂಬ ಸಾಫ್ಟಾಗಿ ಬರ್ತವೆ. ನೋಡಿ, ಈಗ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ನಾವು ಮೊಸರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಅದೇ ರೀತಿ ಅದಕ್ಕೆ ಸಾಂಬಾರು ಸೊಪ್ಪನ್ನ ಆ್ಯಡ್ ಮಾಡಿದ್ವಿ. ಇದು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ನೀವು. ನಾವಿಲ್ಲಿ ಅರ್ಧ ಕೆ ಜಿ ರವೆಗೆ ಒಂದು ಮುಕ್ಕಾಲು ಲೀಟ್ರಷ್ಟು ಮೊಸರು ಹಾಕಿ ಕಲಸಿದ್ವಿ. ಹಾಗೇನಾದ್ರು ಸ್ವಲ್ಪ ಸಾಲ್ಟೇಜ್ ಆಯಿತು ಅಂದರೆ ಒಂಚೂರು ಮೊಸರು ಪಾತ್ರೆ ಇರುತ್ತಲ್ಲ, ಆ ನೀರನ್ನ ಬೇಕಾದರೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದಕ್ಕೆ ಕಲಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಮುಚ್ಚಿಬಿಟ್ಟಿಡೋಣ. ಹಿಟ್ಟೆಲ್ಲ ರೆಡಿ ಆಯಿತು. ನಿಮ್ಮ ಮನೇಲಿ ಯಾವುದು ಇಡ್ಲಿ ಸೆಟ್ ಇರುತ್ತೆ ಆ ಇಡ್ಲಿ ಸೆಟ್ಟಿಗೆ ನೀವು ಇದಕ್ಕೆ ನೋಡಿ ಒಂಚೂರು ಲೈಟಾಗಿ ಎಣ್ಣೆ ಹಚ್ಚಿ ಬ್ರಷ್ ಸಹಾಯದಿಂದ ಹಚ್ಚಿಬಿಟ್ಟು ನಾವು ಪಾತ್ರೆಗೆ ನೀರು ಹಾಕಿಬಿಟ್ಟು ಅದ್ರ ಮೇಲೆ ಮಾಮೂಲಿ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಆವಿಲಿ ಬೇಯಿಸೋಣ. ನೋಡಿ, ಹೀಗೆ ಈ ರೀತಿಯಾಗಿ ಎಣ್ಣೆ ಹಚ್ಕೋಬೇಕು. ಈ ಥರ ಎಣ್ಣೆ ಬ್ರಷ್ ಇದ್ದರೆ ಬ್ರಷಲ್ಲಿ ಹಚ್ಚಿ, ಇಲ್ಲಾಂದರೆ ಒಂದು ಸ್ಪೂನ್ ಸಹಾಯದಿಂದಲೂ ಸ್ವಲ್ಪ ಇದು ಮಾಡಿ ಹಾಗೆಯೇ ನೋಡಿ ಹೀಗೆ ಹಚ್ಚಿಬಿಟ್ಟು ಇದಕ್ಕೆ ಈಗ ಒಂದೊಂದೇ ಸ್ಪೂನು ಹಿಟ್ಟು ಹಾಕಬೇಕು. ನೋಡಿ, ಹೀಗೆ ಮಿಕ್ಸ್ ಆಯಿತು. ಈಗ ಎಲ್ಲ ಒಂದೊಂದೇ ಒಂದೊಂದು ಬಟ್ಲುಗಳಿಗೆ ನೋಡಿ ಹೀಗೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕಿ ನೋಡಿ ಹೀಗೆ ಇಡ್ಲಿ ಪಾತ್ರೆಗೆ ಇದಕ್ಕೆ ತಳಕ್ಕೆ ನೀರು ಹಾಕಬೇಕು. ನೀರು ಹಾಕಿ ನೋಡಿ ಈ ರೀತಿಯಾಗಿ ಸೆಟ್ನ ಇಟ್ಬಿಟ್ಟು ನಾವು ಹತ್ತು ನಿಮಿಷಗಳ ಕಾಲ ಮಾಮೂಲಿ ಇಡ್ಲಿ ಬೇಯಿಸ್ತೀವಲ್ಲ ಅದೇ ಹದಕ್ಕೆ ಬೇಯಿಸೋಣ. ನೋಡಿ, ಹೀಗೆ ಲಿಡ್ಡ ಕ್ಲೋಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಬೇಯೋಕ್ಕಿಟ್ಟಿದ್ವಲ್ಲ ನೋಡಿ ಹೀಗೆ ಆಗಿದೆ. ಹತ್ತು ನಿಮಿಷಗಳ ಕಾಲ ನೋಡಿ ಹೇಗೆ ಸಾಫ್ಟಾಗಿ ಬಂದಿದೆ ನೋಡಿ. ಇವನ್ನ ತೆಗೆದುಬಿಟ್ಟು ಐದು ನಿಮಿಷ ಒಂದು ಒಂದು ಸೆಕೆಂಡ್ ಆರಿದ್ಮೇಲೆ ತಣ್ಣಗಾದ್ಮೇಲೆ ನಾವು ಎಲ್ಲ ಒಂದು ಸ್ಪೂನ್ ಸಹಾಯದಿಂದ ತೆಗೆಯೋಣ. ನೋಡಿ, ಬೆಂದಂತಹ ಇಡ್ಲಿಗಳು ನೋಡಿ ಒಂದು ಒಂದು ಸೆಕೆಂಡ್ ತಣ್ಣಗಾಯಿತು. ನೋಡಿ ಈಗ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬರ್ತಾಯಿದೆ ನೋಡಿ. ಹೀಗೆ ಸ್ಪೂನ್ ಸಹಾಯದಿಂದ ತೆಗೀರಿ. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ರವೆ ಇಡ್ಲಿ ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಆಲೂಗೆಡ್ಡೆ ಸಾಗು ಮಾಡಿದ್ವಿ. ಆಲೂಗೆಡ್ಡೆ ಸಾಗು ರವೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಈ ರೀತಿ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ, ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.